ಹಿಂದಿಯನ್ನು ನೀವು ರಾಷ್ಟ್ರೀಯ ಭಾಷೆ ಅನ್ನೋ ರೀತಿಯಲ್ಲಿ ಸಾಬೀತು ಪಡಿಸಲಿಕ್ಕೆ ಹೊರಟಿದ್ರಿ. ದೊಡ್ಡ ಭಾಷೆ ಆದ ಮಾತ್ರಕ್ಕೆ ಅದು ರಾಷ್ಟ್ರೀಯ ಭಾಷೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅತ್ಯಂತ ದಟ್ಟ ದಾರಿದ್ರ್ಯ ಇರೋದು ಹಿಂದಿ ಆಡಳಿತದ ರಾಜ್ಯಗಳಲ್ಲಿ. ಹಿಂದಿಯೇತರ ರಾಜ್ಯಗಳ ಮೇಲೆ, ತನ್ನದೇ ಆದಂತಹ ಪ್ರಾದೇಶಿಕ ಭಾಷೆಗಳನ್ನು ಹೊಂದಿರುವಂಥ ರಾಜ್ಯಗಳ ಮೇಲೆ ಯಾಕೆ ಏರ್ಲಿಕ್ಕೆ ಹೋಗ್ತೀರಿ? ಆ ಮುಖಾಂತರ ನೀವು ಏನನ್ನು ಸಾಧಿಸ್ಲಿಕ್ಕೆ ಹೋಗ್ತೀರಿ? ದಕ್ಷಿಣದವರನ್ನು ಅನಾಗರಿಕರು ಅಂತ ಅಂತಿರಲ್ಲ ಮಿಸ್ಟರ್ Dharmendra Pradhan, ಯಾರು ಅನಾಗರಿಕತೆಯೆಡೆಗೆ ಹೋಗ್ತಿರುವಂಥವ್ರು? ಇದನ್ನು ನಾವು ಒಪ್ಕೊಂಬಿಡ್ಬೇಕಾ? ನಮಸ್ಕಾರ ಪ್ರೀತಿಯ VarthaBharati ವೀಕ್ಷಕರಿಗೆ, ದಕ್ಷಿಣದ ಮೇಲೆ ಯಾಕಿಷ್ಟು ದೌರ್ಜನ್ಯ ಎನ್ನುವಂತಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Dharaneesh Bookanakere. ಈಗ ಕೇಂದ್ರ ಸರ್ಕಾರದಿಂದ ತೆರಿಗೆ ಅನ್ಯಾಯ, ತ್ರಿಭಾಷಾ ಸೂತ್ರ, ಹಿಂದಿ ಹೇರಿಕೆ, ರಾಷ್ಟ್ರೀಯ ಶಿಕ್ಷಣ ನೀತಿ ಅಂದರೆ NEP, ಈ ಎಲ್ಲ ವಿಷಯಗಳಲ್ಲಿ ನಿರಂತರವಾಗಿ ಕೇಂದ್ರ ಸರ್ಕಾರದಿಂದ ದಕ್ಷಿಣದ ರಾಜ್ಯಗಳ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ದೌರ್ಜನ್ಯ ಆಗ್ತಾನೇ ಇದೆ. ಅದರ ಮುಂದುವರೆದ ಭಾಗವಾಗಿ ಕೇಂದ್ರ ಮಾನವ ಸಂಪನ್ಮೂಲ ಸಚಿವ Dharmendra Pradhan ಅವರು ಯಾರಾದರೂ ಕೇಂದ್ರ ನೀತಿಗಳ ಬಗ್ಗೆ ಮಾತನಾಡಿದರೆ, ಅದನ್ನು ವಿರೋಧ ಮಾಡಿದರೆ ಅವರು ಪ್ರಜಾಪ್ರಭುತ್ವದ ವಿರೋಧಿಗಳು, ಅನಾಗರಿಕರು ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಇದು ನಾನಾಗಲೇ ಹೇಳ್ದಂಗೆ ದೌರ್ಜನ್ಯದ ಮುಂದುವರೆದ ಭಾಗ. ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಿಮ್ಮಲ್ಲಿ ಒಂದು ವಿನವಿ ಏನಂತಂದರೆ, ಇನ್ನೂ ಕೂಡ Vartha Bharati ಯನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈಗ ಕಾರ್ಯಕ್ರಮವನ್ನು ಶುರು ಮಾಡ್ತಿದ್ದೀನಿ. ದಕ್ಷಿಣದ ಮೇಲೆ ಯಾಕಿಷ್ಟು ದೌರ್ಜನ್ಯ ಅನ್ನುವಂಥ ಕಾರ್ಯಕ್ರಮವನ್ನು. ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳನ್ನು ಅವುಗಳ ಅಸ್ತಿತ್ವ, ಅಸ್ಮಿತೆ, ಸಂಸ್ಕೃತಿ, ಊಟ, ಉಪಚಾರ ಇವೆಲ್ಲವುಗಳ ಒಟ್ಟಿಗೆ ಕರ್ಕೊಂಡು ಹೋಗಬೇಕಾದ್ದು ಕರ್ತವ್ಯ. ಆದರೆ ಕೇಂದ್ರ ಸರ್ಕಾರ ನಾನಾಗಲೇ ಹೇಳ್ದಂಗೆ ಹಿಂದಿ ಏರಿಕೆ ವಿಷಯಕ್ಕೆ ಸಂಬಂಧಪಟ್ಟಂಗೆ, ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಸಂಬಂಧಪಟ್ಟಂತೆ, ತೆರಿಗೆ ಪಾಲುಗಳನ್ನು ಕೊಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ, ಮತ್ತು ಸಂವಿಧಾನದತ್ತವಾಗಿ ಕೊಡಬೇಕಾಗಿರುವಂತಹ ಅನುದಾನಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ದಕ್ಷಿಣದ ರಾಜ್ಯಗಳ ಮೇಲೆ ದೌರ್ಜನ್ಯವನ್ನು ಮಾಡ್ತಾನೆ ಇದೆ. ಈಗ ನೋಡಿ, ಕೇಂದ್ರ ಮಾನವ ಸಂಪನ್ಮೂಲ ಸಚಿವರಾದಂತಹ Dharmendra Pradhan ಅವರು ಕೇಂದ್ರದ ನೀತಿಗಳನ್ನು ವಿರೋಧಿಸುವಂತಹ ರಾಜ್ಯಗಳು ಪ್ರಜಾಪ್ರಭುತ್ವ ವಿರೋಧಿ ಮನಸ್ಥಿತಿಯವರು ಮತ್ತು ಅನಾಗರಿಕರು ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಅವರು ನೇರವಾಗಿ ಹೇಳಿರೋದು ಆ್ಯಕ್ಚುಲಿ ತಮಿಳುನಾಡಿನ ಸಂಸದರು, ತಮಿಳುನಾಡಿನ ಜನಪ್ರತಿನಿಧಿಗಳ ಬಗ್ಗೆ. ಆದರೆ ಇದು ಎಲ್ರಿಗೂ ಅಪ್ಲೈ ಆಗುತ್ತೆ. ಯಾಕೆಂದರೆ ಈಗ ಕೇಂದ್ರ ಸರ್ಕಾರದ ನಾನು ಆಗಲೇ ಹೇಳ್ದಂಗೆ ಬೇರೆ ಬೇರೆ ರೀತಿಯ ಅನ್ಯಾಯಗಳನ್ನು, ತಾರತಮ್ಯಗಳನ್ನು ಮತ್ತು ದೌರ್ಜನ್ಯಗಳನ್ನು ವಿರೋಧಿಸ್ತಾ ಇದ್ದಾವೆ ಹಲವಾರು ರಾಜ್ಯಗಳು ಬೇರೆ ಬೇರೆ ರೀತಿಯಲ್ಲಿ. ಕರ್ನಾಟಕ ಬೇರೆ ರೀತಿಯಲ್ಲಿ ವಿರೋಧ ಮಾಡ್ತಿದೆ. ಫಾರ್ ಎಕ್ಸಾಂಪಲ್, ತೆರಿಗೆ ಅನ್ಯಾಯದ ವಿರುದ್ಧ ಕರ್ನಾಟಕ ಗಟ್ಟಿ ದನಿಯಲ್ಲಿ ಹೋರಾಟ ಮಾಡ್ತಿದೆ. ಕೇರಳ ಸರ್ಕಾರ ಕೂಡ ಹೋರಾಟವನ್ನು ಮಾಡ್ತಿದೆ. ತಮಿಳುನಾಡು, ತೆಲಂಗಾಣ, ಹಿಮಾಚಲ ಪ್ರದೇಶ, ಜಾರ್ಖಂಡ್, ಜಮ್ಮು ಕಾಶ್ಮೀರ್, ಹೀಗೆ ವಿಷಯಗಳು ಬೇರೆ, ಆದರೆ ಎಲ್ಲವೂ ಕೂಡ ಕೇಂದ್ರ ಸರ್ಕಾರ ತೋರುತ್ತಿರುವ ಅಸಹಕಾರ, ತಾರತಮ್ಯ, ದೌರ್ಜನ್ಯ ಇವುಗಳನ್ನು ಖಂಡಿಸಿ ಹೋರಾಟವನ್ನು ಮಾಡ್ತೀವಿ. ಈಗ ತಮಿಳುನಾಡಿನಲ್ಲಿ ಎರಡು ವಿಷಯ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಒಂದು, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ನಾವು ಒಪ್ಪಲ್ಲ ಅಂತೇಳಿ ತಮಿಳುನಾಡು ಕಡಾಖಂಡಿತವಾಗಿ ಹೇಳ್ತಾ ಇದೆ. ಜೊತೆಗೆ ತ್ರಿಭಾಷಾ ಸೂತ್ರದ ಬಗ್ಗೆ ಕೂಡ ನಮ್ಮ ವಿರೋಧ ಇದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಕೇಂದ್ರ ಸಚಿವ Dharmendra Pradhan ಅವರು ತಮಿಳುನಾಡಿನ ಜನಪ್ರತಿನಿಧಿಗಳು ಪ್ರಜಾಪ್ರಭುತ್ವ ವಿರೋಧಿಗಳು, ಅನಾಗರಿಕರು ಅಂತೇಳಿ ನಾಲಿಗೆಯನ್ನು ಸಡಿಲ ಬಿಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳಿಗೆ, ರಾಜ್ಯದ ಜನಪ್ರತಿನಿಧಿಗಳಿಗೆ, ಜನರಿಗೆ ಅವಮಾನವನ್ನು, ಅಪಮಾನವನ್ನು ಮಾಡಿದ್ದಾರೆ. ಈ ಏನು ತಮಿಳುನಾಡು ವಿರೋಧ ಮಾಡ್ತಿದೆ NEP, ರಾಷ್ಟ್ರೀಯ ಶಿಕ್ಷಣ ನೀತಿ, ಇದಕ್ಕೆ ಸಂಬಂಧಪಟ್ಟಂಗೆ ಮಾತನಾಡ್ತಾ ಅವ್ರೇನು ಹೇಳಿದ್ರು ಅಂದರೆ, ಹಿಂದೆ ತಮಿಳುನಾಡು, ಕರ್ನಾಟಕ, ಹಿಮಾಚಲ ಪ್ರದೇಶ ಇವೆಲ್ಲವೂ ಕೂಡ ಒಪ್ಪಿದ್ದು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು, ಈಗ ವಿರೋಧ ಮಾಡ್ತಿದ್ದಾವೆ. ಹೀಗೆ ವಿರೋಧ ಮಾಡೋದ್ರಿಂದ ಅವು ವಿದ್ಯಾರ್ಥಿಗಳ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಬೀರುತ್ತವೆ. ಇದು ಶಿಕ್ಷಣ ವ್ಯವಸ್ಥೆಯನ್ನು ಹಿಂದಕ್ಕೆ ಕೊಂಡೊಯ್ಯುವಂತಹ ಕೆಲಸ. ಅದೇ ಕಂಟೆಕ್ಸ್ಟಲ್ಲಿ ಅವರು ಅನಾಗರಿಕರು ಅಂತ ಮಾತಾಡಿರೋದು. ಆದರೆ ವಾಸ್ತವ ಏನು? ತಮಿಳುನಾಡು, ಕರ್ನಾಟಕ, ಕೇರಳ ಮತ್ತಿತರ ರಾಜ್ಯಗಳು ಯಾಕೆ ವಿರೋಧ ಮಾಡ್ತಿವೆ ಅಂತಂದರೆ, ಈ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಶಿಕ್ಷಣವನ್ನು ಖಾಸಗೀಕರಣಗೊಳಿಸುವಂತಹ, ಕೇಸರೀಕರಣಗೊಳಿಸುವಂತಹ, ಕಾರ್ಪೊರೇಟೀಕರಣಗೊಳಿಸುವಂತಹ ಕೆಲಸ ಆಗ್ತಾ ಇದೆ. ಇದು ನಿಜಕ್ಕೂ ಶಿಕ್ಷಣ ವ್ಯವಸ್ಥೆಗೆ ಮಾರಕ. ಮುಂದೊಂದು ದಿನ ದುಡ್ಡಿಲ್ಲದೆ ಇರುವಂಥವ್ರು ಓದಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದರಲ್ಲೂ ಉನ್ನತ ವ್ಯಾಸಂಗವನ್ನು ಪಡೀಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಮೆರಿಟ್ಟಿನವರು ಮೆರಿಟ್ನಂತ ಪಡೆದಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಓದಲಿಕ್ಕೆ ಬಹಳ ಬಹಳ ಕಷ್ಟಪಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಂಥದೊಂದು ಕೆಟ್ಟ ಜನವಿರೋಧಿ, ಶಿಕ್ಷಣ ವಿರೋಧಿ, ವಿದ್ಯಾರ್ಥಿಗಳ ವಿರೋಧಿ ರಾಷ್ಟ್ರೀಯ ಶಿಕ್ಷಣ ನೀತಿ ನಮಗೆ ಬೇಡ ಅಂತೇಳಿ ತಮಿಳುನಾಡು, ಕರ್ನಾಟಕ, ಹಿಮಾಚಲ ಪ್ರದೇಶ ಮತ್ತಿತರ ರಾಜ್ಯಗಳು ವಿರೋಧ ಮಾಡ್ತಿವೆ. ಓಕೆ, ಒಂದು ಕೇಂದ್ರ ಸರ್ಕಾರ ಅದ್ರದ್ದು ಏನೋ ಒಂದು ನೀತಿ ನಿಲುವುಗಳನ್ನು ತಂದಾಗ ರಾಜ್ಯಗಳಿಗೆ ಮನವೊಲಿಸ್ಬೇಕಾಗತ್ತೆ, ವಿಷಯ ಏನು ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ, ಅದರಿಂದ ಆಗಬಹುದಾದಂತಹ ಪ್ರಯೋಜನಗಳೇನು ಅನ್ನುವಂಥದ್ದನ್ನು ತಿಳಿಸ್ಕೊಡ್ಬೇಕಾಗತ್ತೆ. ಕೆಲವೊಮ್ಮೆ ಕೆಲವು ಲೋಪದೋಷಗಳಿದ್ದರೆ ಅವುಗಳನ್ನು ತಿದ್ದುಕೊಂಡು ಮುಂದಡಿ ಇಡುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಇದು ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಆಗಬೇಕಾಗಿರುವಂತಹ ಸಮನ್ವಯತೆ. ಇಂಥದ್ದೊಂದು ಸಮನ್ವಯತೆ ಮೂಲಕ ಸುಧಾರಣೆಯನ್ನು, ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯ. ಆದರೆ ನೀವು ಹೀಗೇ ಮಾಡಿ ಅಂಥೇಳಿ ಹೇರುವ ಮುಖಾಲಕ, ಆದರೆ ನೀವು ಹೀಗೇ ಮಾಡಿ ಅಂತ ಹೇರಿ ಯಾವುದೇ ವಿಷಯವನ್ನಾದರೂ ಸರಿ ದಬ್ಬಾಳಿಕೆ ಮೂಲಕ, ದೌರ್ಜನ್ಯದ ಮೂಲಕ ವಿಷಯವನ್ನು ಹೇರಿ ಸಾಧಿಸಿಕೊಳ್ಳುವಂಥದ್ದು ಬಹುಶಃ ಒಕ್ಕೂಟ ವ್ಯವಸ್ಥೆಯಲ್ಲಿ ಸಾಧ್ಯವಾಗಲಿಕ್ಕಿಲ್ಲ. ಒಂದೊಮ್ಮೆ ಕೇಂದ್ರ ಸರ್ಕಾರ ತನ್ನ ಅದೇ ನಿಲುವನ್ನು ಮುಂದುವರಿಸಿದ್ರೆ ಡೆಫಿನೆಟ್ಲಿ ಒಕ್ಕೂಟ ವ್ಯವಸ್ಥೆಯನ್ನು ಅದೇ ಅಲುಗಾಡಿಸಿದಂತಾಗತ್ತೆ. ಈಗ ಆಗ್ತಿರೋದು ಹಾಗೇನೆ, ಒಂದು ಕಡೆ ಕೇಂದ್ರ ಗೃಹ ಸಚಿವರು ಡಿಲಿಮಿಟೇಷನ್ ಬಗ್ಗೆ ಮಾತಾಡ್ತಾ ರಾಜ್ಯಗಳ ಒಂಥರ ಒಂದು ರೀತಿಯ ರಾಜಕೀಯ ಅಸ್ತಿತ್ವಕ್ಕೆ ಧಕ್ಕೆ ತರುವಂಥ ಮಾತುಗಳನ್ನು ಆಡ್ತಾರೆ. ಇನ್ನೊಂದು ಕಡೆ ಕೇಂದ್ರ ಮಾನವ ಸಂಪನ್ಮೂಲ ಸಚಿವರಾದಂಥ Dharmendra Pradhan ಅವರು ಹೀಗೆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಏರುವ ಮುಖಾಂತರ, ತ್ರಿಭಾಷಾ ಸೂತ್ರವನ್ನು ಏರುವ ಮುಖಾಂತರ ರಾಜ್ಯಗಳ ಅಸ್ತಿತ್ವಕ್ಕೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈಗ ವೆರಿ ಸಿಂಪಲ್ ಆಗಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ. ತ್ರಿಭಾಷಾ ಸೂತ್ರ ಇರಬೇಕು ಅಂದರೆ ಏನರ್ಥ? ಒಂದು ಏನು ಅಫಿಷಿಯಲ್ ಲ್ಯಾಂಗ್ವೇಜ್ ಅಥವಾ ಅನ್ನದ ಭಾಷೆ ಅಥವಾ ಹೆಚ್ಚು ಅವಕಾಶಗಳನ್ನು ಸೃಷ್ಟಿಸ್ಬೋದಂಥ ಇಂಗ್ಲೀಷ್ ಒಂದು, ಜೊತೆಗೆ ಮಾತೃಭಾಷೆ ಕರ್ನಾಟಕದಲ್ಲಿ ಕನ್ನಡ, ತಮಿಳುನಾಡಿನಲ್ಲಿ ತಮಿಳು, ಆಂಧ್ರ ಪ್ರದೇಶದಲ್ಲಿ ತೆಲುಗು, ಕೇರಳದಲ್ಲಿ ಮಲಯಾಳಂ, ಈ ರೀತಿಯಾಗಿ ಬೇರೆ ಬೇರೆ ಮಾತೃಭಾಷೆ. ಜೊತೆಗೆ ತ್ರಿಭಾಷಾ ಅಂದರೆ ಹಿಂದಿ ಭಾಷೆಯನ್ನು ನೀವು ಕಲೀರಿ ಅಂತ ಹೇಳ್ತಿದೆ.
ಒಂದು, ಈಗ ಉದ್ಯೋಗದ ಅವಕಾಶ ಕಾರಣಕ್ಕೋಸ್ಕರ, ಆಪರ್ಚುನಿಟಿಗಳ ಕಾರಣಕ್ಕೋಸ್ಕರ ಒಂದೊಮ್ಮೆ ವಿದೇಶಕ್ಕೆ ಹೋಗಬೇಕಾದಂತಹ ಅವಕಾಶ ಅಥವಾ ಪರಿಸ್ಥಿತಿ ಬಂದರೆ ಇಂಗ್ಲೀಷ್ ಬಹಳ ಮುಖ್ಯವಾದಂತಹ ಸಂಗತಿ. ಆ ಕಾರಣಕ್ಕೋಸ್ಕರ ಇಂಗ್ಲೀಷ್ ಕಲಿಬೇಕು. ಇಂಗ್ಲೀಷ್ ಹೊರತುಪಡಿಸಿದ ಅಭಿವೃದ್ಧಿ ಅಸಾಧ್ಯ. ಹಾಗಾಗಿ ಇಂಗ್ಲೀಷ್ ಅಗತ್ಯ, ಅನಿವಾರ್ಯ ಮತ್ತು ಅವಕಾಶಗಳನ್ನು ಸೃಷ್ಟಿಸುವಂತಹ ಭಾಷೆ, ಅದನ್ನು ಕಲೀಲೇಬೇಕು. ಜೊತೆಗೆ ಮಾತೃಭಾಷೆಯನ್ನು ಕಲಿಬೇಕು. ಇದು ಓಕೆ, ನ್ಯಾಯ. ಆದರೆ ತ್ರಿಭಾಷಾ ಅಂತೇಳಿ ನೀವ್ಯಾಕೆ ಹಿಂದಿಯನ್ನು ಏರ್ತಿದ್ರಿ? ಆ ಮುಖಾಂತರ ಏನನ್ನು ಸಾಧಿಸ್ಲಿಕ್ಕೆ ಹೊರಟಿದ್ರಿ? ನೀವು ಏನನ್ನು ಸಾಧಿಸ್ಲಿಕ್ಕೆ ಹೋಗ್ತಿದ್ದೀರಿ ಅನ್ನುವಂಥದ್ದನ್ನು ತಿಳಿಸ್ತಿಲ್ಲ. ಆದರೆ ಅದು ಎಲ್ರಿಗೂ ಗೊತ್ತಿರುವಂಥ ಸತ್ಯ. ಏನಂದರೆ, ಆ ಮುಖಾಂತರ ಹಿಂದಿಯನ್ನು ನೀವು ರಾಷ್ಟ್ರೀಯ ಭಾಷೆ ಅನ್ನೋ ರೀತಿಯಲ್ಲಿ ಸಾಬೀತುಪಡಿಸಲಿಕ್ಕೆ ಹೊರಟಿದ್ರಿ. ವಾಸ್ತವದಲ್ಲಿ ಹಿಂದಿ ಕೂಡ ಕನ್ನಡದಂತೆ, ತಮಿಳಿನಂತೆ, ಮಲಯಾಳಂನಂತೆ ಒಂದು ಪ್ರಾದೇಶಿಕ ಭಾಷೆ. ಅಫ್ಕೋರ್ಸ್ ಭಾರತದಲ್ಲಿ 9 ರಾಜ್ಯಗಳಲ್ಲಿ ಹಿಂದಿಯನ್ನು ಮಾತನಾಡ್ತಾರೆ. ಅದು ದೊಡ್ಡ ಭಾಷೆ, ಅದ್ರಾಗ ಯಾವ ಅನುಮಾನವೂ ಇಲ್ಲ. ದೊಡ್ಡ ಭಾಷೆ ಆದ ಮಾತ್ರಕ್ಕೆ ಅದು ರಾಷ್ಟ್ರೀಯ ಭಾಷೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಇವತ್ತು ಹಿಂದಿ ಕಲಿತಂತಹ ಜನ ಅಭಿವೃದ್ಧಿಯಲ್ಲಿ ಬಹಳ ವೇಗದಲ್ಲಿದ್ದಾರೆ, ತುಂಬ ಸಾಧಿಸ್ಬಿಟ್ಟಿದ್ದಾರೆ ಅಂತೇನಿಲ್ಲ. ಅತ್ಯಂತ ದಟ್ಟ ದಾರಿದ್ರ್ಯ ಇರೋದು ಹಿಂದಿ ಆಡಳಿತದ ರಾಜ್ಯಗಳಲ್ಲಿ. ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ, ಮಧ್ಯಪ್ರದೇಶ, ಇಲ್ಲೆಲ್ಲ ಬಡತನ ರೇಖೆಗಿಂತ ಕೆಳಗಿರುವಂಥ ಜನರ ಪ್ರಮಾಣವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲಿನ ಶಿಕ್ಷಣ ಮಟ್ಟವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲಿನ ಆರೋಗ್ಯದ ಮಟ್ಟ ಹೇಗಿದೆ ಅಂಥೇಳಿ. ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಈ ರಾಜ್ಯಗಳು ಯಾವ ಪರಿಸ್ಥಿತಿಯಲ್ಲಿದ್ದಾವೆ, ನಿರುದ್ಯೋಗ ಸಮಸ್ಯೆಯಲ್ಲಿ ಹೇಗಿದೆ, ಸ್ವಚ್ಛತೆ ಹೇಗಿದೆ, ಜನರ ಬುದ್ಧಿಮಟ್ಟ ಹೇಗಿದೆ, ಇವೆಲ್ಲವುಗಳನ್ನು ನೋಡಿದ್ರೆ ಗೊತ್ತಾಗತ್ತೆ ಹಿಂದಿಯಿಂದ ಅವರು ಸಾಧಿಸಿರುವುದು ಏನು ಅಂತ. ಅಂಥ ಹಿಂದಿಯನ್ನು ನಮ್ಮ ಮೇಲೆ ಅಥವಾ ಹಿಂದಿಯೇತರ ರಾಜ್ಯಗಳ ಮೇಲೆ, ತನ್ನದೇ ಆದಂತಹ ಪ್ರಾದೇಶಿಕ ಭಾಷೆಗಳನ್ನು ಹೊಂದಿರುವಂಥ ರಾಜ್ಯಗಳ ಮೇಲೆ ಯಾಕೆ ಏರ್ಲಿಕ್ಕೆ ಹೋಗ್ತೀರಿ? ಆ ಮುಖಾಂತರ ನೀವು ಏನನ್ನು ಸಾಧಿಸ್ಲಿಕ್ಕೆ ಹೋಗ್ತೀರಿ?
ನಿಮ್ಮದು ಯಾವುದೋ ಸೈದ್ಧಾಂತಿಕ ರಾಜಕಾರಣ, ಸಾಂಸ್ಕೃತಿಕ ರಾಜಕಾರಣದ ಭಾಗವಾಗಿ ಒಂದು ಅಂಥೇಳಿ ಹೇಳಲಿಕ್ಕೋಸ್ಕರ, ಅದಕ್ಕೆ ಅನುವಾಗಲಿ ಅನ್ನೋ ಕಾರಣಕ್ಕೋಸ್ಕರ, ಜನರು ದಡ್ಡರಾಗಿದ್ದರೆ ಒಳ್ಳೆಯದು ಅನ್ನುವ ನಿಟ್ಟಿನಲ್ಲಿ ಹಿಂದಿಯನ್ನು ಹೆಚ್ಚು ಬೆಂಬಲಿಸಿ ಬೇರೆ ಭಾಷೆಗಳ ಕತ್ತಿನ ಮೇಲೆ ಯಾಕೆ ಕಾಲಿಡ್ತಿದ್ದೀರಿ? ಇದೇ ಹಿಂದಿ ಪ್ರಮುಖ ಭಾಷೆಯಾಗಿರುವಂಥ ರಾಜ್ಯಗಳಲ್ಲಿ ಅಲ್ಲಿನ ಭಾಷೆಗಳು, ಪ್ರಾದೇಶಿಕ ಭಾಷೆಗಳು, ಸಣ್ಣ ಭಾಷೆಗಳು ಸತ್ತೋಗಿದ್ದಾವೆ. ಫಾರ್ ಎಕ್ಸಾಂಪಲ್, ಕರ್ನಾಟಕದಲ್ಲಿ ಇವತ್ತಿಗೂ ನೀವು ಮಡಿಕೇರಿಗೆ ಹೋದರೆ ಕೊಡವ ಭಾಷೆ ಇದೆ. ಅಲ್ಲಿ ಕೊಡವ ಜನರು ಅದೇ ಭಾಷೆಯನ್ನು ಮಾತಾಡ್ತಾರೆ. ಕನ್ನಡ ಮತ್ತು ಕೊಡವದ ನಡುವೆ ಸಮಸ್ಯೆ ಇಲ್ಲ, ಬಹಳ ಸುಮಧುರವಾದಂಥ ಸಂದರ್ಭ ಇದೆ, ಸಂಬಂಧ ಇದೆ. ಇದೇ ಪರಿಸ್ಥಿತಿ ಮಂಗಳೂರಿಗೆ ಹೋದರೆ ಬ್ಯಾರಿ ಭಾಷೆ ಇದೆ, ತುಳು ಭಾಷೆ ಇದೆ. ನೀವು ಹಂಗೆ ಕೋಸ್ಟಲ್ಲಿ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಕೊಂಕಣಿ ಭಾಷೆ ಸಿಗುತ್ತೆ. ಮತ್ತು ಉತ್ತರ ಕರ್ನಾಟಕದ ಭಾಳಷ್ಟು ಕಡೆ ಲಂಬಾಣಿ ಭಾಷೆ ಇದೆ, ಉರ್ದು ಭಾಷೆ ಇದೆ. ನೀವು ಬೆಂಗಳೂರು ಮತ್ತಿತರ ಕಡೆ, ಹೈದರಾಬಾದ್ ಕರ್ನಾಟಕದಲ್ಲಿ. ಅಂದರೆ ಕನ್ನಡ ಎನ್ನುವಂಥ ಒಂದು ಭಾಷೆ ತನ್ನೊಟ್ಟಿಗೆ ನಾನಾಗಲೇ ಹೇಳ್ದಂಗೆ ಕೊಡವ, ತುಳು, ಬ್ಯಾರಿ, ಆಮೇಲೆ ಲಂಬಾಣಿ, ಉರ್ದು, ಕೊಂಕಣಿ, ಇನ್ನೂ ಭಾಳಷ್ಟು ಭಾಷೆಗಳಿದ್ದಾವೆ, ಸಣ್ಣ ಸಣ್ಣ ಭಾಷೆಗಳು. ಇವೆಲ್ಲವುಗಳನ್ನು ಪೋಷಿಸ್ಕೊಂಡ್ಬರ್ತಿದೆ ಅಥವಾ ಅದ್ರ ಪಾಡಿಗೆ ಅದು ಬಿಟ್ಬಿಟ್ಟಿದೆ. ಅಫ್ಕೋರ್ಸ್ ಕನ್ನಡ ಈ ಭಾಷೆಗಳನ್ನೇನು ಬೆಳೆಸ್ತಿಲ್ಲ, ಆದರೆ ಕನ್ನಡ ಮತ್ತು ಈ ಭಾಷೆಗಳ ನಡುವೆ ಯಾವ ಹಂತದಲ್ಲೂ ಸಂಘರ್ಷ ಆಗಿಲ್ಲ. ಕನ್ನಡ ದೊಡ್ಡದು, ತುಳು ಚಿಕ್ಕದು ಅಂತೇಳಿ ಯಾರೂ ಮಾತಾಡಲ್ಲ. ಕನ್ನಡ ಸರ್ವಶ್ರೇಷ್ಠ, ಲಂಬಾಣಿ ಏನೋ ಭಾಳ ಕ್ಷುಲ್ಲಕ ಅಂತೇಳಿ ಯಾರೂ ಮಾತಾಡಲ್ಲ. ಅವರಿಗೆ ಅವ್ರ ಮನೆ ಭಾಷೆ ಮಾತಾಡ್ತಾ ಇರ್ತಾರೆ. ಲಂಬಾಣಿ ಇರ್ಬೋದು, ಕೊಂಕಣಿ ಇರ್ಬೋದು, ತುಳು ಇರ್ಬೋದು, ಕೊಡವ ಇರ್ಬೋದು, ಅದು ಮಾತಾಡ್ತಾರೆ. ಕನ್ನಡವು ಮಾತಾಡ್ತಾರೆ, ಕರ್ನಾಟಕದ ಭಾಷೆ ಕನ್ನಡ ಅಂತೇಳಿ ಮಾತಾಡ್ತಾರೆ. ಇಲ್ಲಿ ಹೇರಿಕೆಯ ಪ್ರಶ್ನೆಯೇ ಉದ್ಭವ ಆಗಿಲ್ಲ. ಬಟ್ ಆದರೆ ಇದೇ ನೀವು ಉತ್ತರ ಭಾರತದಲ್ಲಿ ಹಿಂದಿ ಮಾತನಾಡುವ ಪ್ರದೇಶಗಳಲ್ಲಿ ಎಷ್ಟೋ ಸಣ್ಣ ಸಣ್ಣ ಭಾಷೆಗಳು ಸತ್ತೋಗ್ತಿದ್ದಾವೆ. ಭೋಜ್ಪುರಿ ಅನ್ನುವಂಥ ಭಾಷೆ ಇವನ್ ಚಿತ್ರರಂಗದಲ್ಲೂ ಕೂಡ ಬಹಳ ಹೆಸರನ್ನು ಮಾಡ್ತಿತ್ತು. ಭೋಜ್ಪುರಿ ಸಿನಿಮಾಗಳು ಬರ್ತಿದ್ವು, ಹಾಡುಗಳು ಬರ್ತಿದ್ವು. ಬಟ್ ಇತ್ತೀಚೆಗೆ ಬಹಳ ಬಹಳ ಎಲ್ಲೋ ಅಲ್ಲೊಂದು ಇಲ್ಲೊಂದು ಬರ್ತವೆ.
ಅದೇ ತುಳು ಭಾಷೆಯಲ್ಲಿ ಮೊದಲು ಬರ್ತಾನೆ ಇರಲಿಲ್ಲ, ಈಗ ಬರ್ಲಿಕ್ಕೆ ಶುರುವಾಗಿದ್ದಾವೆ. ನಾನು ಭೋಜ್ಪುರಿದೊಂದು ಎಕ್ಸಾಂಪಲ್ ಕೊಟ್ಟೆ. ಇನ್ನೂ ಭಾಳಷ್ಟು ಭಾಷೆಗಳು ಹಿಂದಿಯ ಜೊತೆ ಜೊತೆಗೆ, ಅಥವಾ ನಾವು ಸೋದರ ಭಾಷೆ ಅಂತ ಕರೆಯೋಣ, ಅಥವಾ ಅಲ್ಲಿನ ಸಣ್ಣ ಭಾಷೆ ಅಂತ ಕರೆಯೋಣ, ಅವೆಲ್ಲ ಇದ್ವು, ಎಲ್ಲವೂ ಕೂಡ ನಶಿಸಿ ಹೋಗ್ತಿದ್ದಾವೆ. ಈಗಾಗಬೇಕಾ ಅಂದರೆ ಹಿಂದಿ ಬೆಳೆದಷ್ಟು ಬೇರೆ ಭಾಷೆಗಳು ಸಾಯ್ತವೆ. ಬೇರೆ ಭಾಷೆಗಳ ಗೋರಿಯ ಮೇಲೆ ಹಿಂದಿ ಮಹಲನ್ನು ಕಟ್ಟುವ ಅಗತ್ಯ ನಮಗಿದೆಯಾ? ಯಾಕೆ ಬೇಕು? ಹೋಗ್ಲಿ, ಇಷ್ಟಕ್ಕೂ ಆ ಭಾಷೆ ಅನ್ನ ಕೊಡೋ ಭಾಷೆ ಆಗಿದೆಯಾ? ಅದೂ ಇಲ್ಲ. ಇವತ್ತು ಅನ್ನ ಕೊಡೋ ಭಾಷೆ ಅವರವರ ಮಾತೃಭಾಷೆಗಳು ಮತ್ತು ಇಂಗ್ಲೀಷ್. ಹಿಂದಿಯಿಂದ ಉದ್ಯೋಗ ನಿರ್ಮಾಣ ಆಗ್ತಿಲ್ಲ, ಏನು ಬೆಳವಣಿಗೆ ಆಗ್ತಿಲ್ಲ, ಅಭಿವೃದ್ಧಿ ಆಗ್ತಿಲ್ಲ, ಪ್ರಗತಿ ಆಗ್ತಿಲ್ಲ, ಜೊತೆಗೆ ಅನ್ನ ಕೂಡ ಹುಟ್ಟುತ್ತಿಲ್ಲ. ಇಂಥ ಹಿಂದಿ ಭಾಷೆಯನ್ನು ಕೇಂದ್ರ ಸರ್ಕಾರ ಹೇರಲಿಕ್ಕೆ ಹೊರಟಿದೆ. ಯಾರು ಸ್ವಾಮಿ ಅನಾಗರಿಕತೆ ಎಡೆಗೆ ಸಾಕ್ತಿರುವಂಥವ್ರು? ದಕ್ಷಿಣದವರನ್ನು ಅನಾಗರಿಕರು ಅಂತ ಅಂತಿರಲ್ಲ ಮಿಸ್ಟರ್ Dharmendra Pradhan, ಯಾರು ಅನಾಗರಿಕತೆಯೆಡೆಗೆ ಹೋಗ್ತಿರುವಂಥವ್ರು? ಇದನ್ನು ನಾವು ಒಪ್ಕೊಂಬಿಡ್ಬೇಕಾ? ಹಿಂದಿ ಶ್ರೇಷ್ಠ, ಕನ್ನಡ ಕನಿಷ್ಠ ಅಂತ ಹೇಳ್ಬೇಕಾ ನಾವು? ಸೊ ಈ ರೀತಿಯಂಥ ದೌರ್ಜನ್ಯಗಳನ್ನು ನಾನಾಗಲೇ ಹೇಳಿದೆ. ಮೊನ್ನೆ ಮೊನ್ನೆ ನಾನು ಟ್ಯಾಕ್ಸ್ ವಿಷಯದಲ್ಲಿ ಹೇಗೆ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ ಅಂಥೇಳಿ ಒಂದು ವಿಡಿಯೋ ಮಾಡಿದ್ದೆ. ಇವತ್ತು ಈಗ ಹಿಂದಿ ವಿಷಯಕ್ಕೆ ಮತ್ತು ಈ Dharmendra Pradhan ಹೇಳಿಕೆಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತಿದ್ದೀನಿ. ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಯಲ್ಲಿ ದೌರ್ಜನ್ಯ ಮಾಡ್ತಿದೆ ಕೇಂದ್ರ ಸರ್ಕಾರ, ಕೇಂದ್ರದ BJP ಸರ್ಕಾರ, ಕೇಂದ್ರದ BJP ನಾಯಕರುಗಳು. ಇದಕ್ಕೆ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಂದರೆ, ನೀವು ನಾಲಿಗೆ ಬಿಗಿ ಹಿಡಿದು ಮಾತಾಡಬೇಕು ಅಂತ. ಈಗ ಸ್ಟಾಲಿನ್ ಮಾತಾಡಿದ್ದಾರೆ, ನಾಳೆ ಮತ್ತೊಬ್ಬರು ಮಾತಾಡ್ಬೋದು, ಮರುದಿನ ಮಗದೊಬ್ಬರು ಮಾತಾಡ್ಬೋದು, ಈ ದನಿ ಗಟ್ಟಿ ಆಗ್ಬೋದು, ಕೇಂದ್ರಕ್ಕೆ ಎಚ್ಚರಿಕೆ ಕೊಡ್ಬೋದು. ಡೆಫಿನೆಟ್ಲಿ ಒಂದಲ್ಲ ಒಂದು ದಿನ ನಡುಬಗ್ಗಿಸಬೇಕಾದಂಥ ಪರಿಸ್ಥಿತಿ ಕೇಂದ್ರ ಸರ್ಕಾರಕ್ಕೆ, ಒಕ್ಕೂಟ ವ್ಯವಸ್ಥೆಗೆ ಬರುತ್ತೆ. ಬರುವಂಥ ಪರಿಸ್ಥಿತಿಯನ್ನು ಮಾಡ್ಕೊಳ್ಬಾರ್ದು ಅಂತಂದರೆ ಇಲ್ಲಿ ಎಲ್ಲರೂ ಸಮಾನರು, ಅಫ್ಕೋರ್ಸ್ ಎಲ್ಲರೂ ಶ್ರೇಷ್ಠರು ಅನ್ನುವಂಥದ್ದನ್ನು ಒಪ್ಕೊಳ್ಬೇಕು. ಅದು ಬಿಟ್ಟು ಈ ರೀತಿಯಾದಂಥ ದೌರ್ಜನ್ಯದ ಮಾತುಗಳು ನಡೆಯಲ್ಲ ಅಂಥೇಳಿ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.